ನಮ್ಮ ರಾಜ್ಯದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಕುಸುಮ್ ಸಿ. ಮೊದಲು ಕೇಂದ್ರ ಸರ್ಕಾರದವರು 2020ರಲ್ಲಿ ಅದು ಪ್ರಾರಂಭ ಮಾಡಿದರು. ನಮ್ಮ ಹೊಸ ಸರ್ಕಾರ ಸಿದ್ದರಾಮಯ್ಯಜಿಯವರು ಚೀಫ್ ಮಿನಿಸ್ಟರ್ ಆದಮೇಲೆ, ಶಿವಕುಮಾರ್ ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದಮೇಲೆ ಏನಾಯಿತು, ಅವರು ಮೊದಲು ಇವರು ಶಿವಕುಮಾರ್ ಎನರ್ಜಿ ಮಿನಿಸ್ಟರ್ ಆಗಿದ್ದರು, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಇಡೀ ಏಷ್ಯಾದಲ್ಲಿ ದೊಡ್ಡ ಒಂದು ಯೋಜನೆಯ ಪಾವಗಡದಲ್ಲಿ ಸೋಲಾರ್ ಇದರ ಸುಮಾರು 2000 ಮೆಗಾವಾಟ್ ಅಂದರೆ ಸುಮಾರು 10,000 ಎಕರೆಯಲ್ಲಿ ಅದು ರೈತರೊಟ್ಟಿಗೆ ಸೇರಿ ನಾವು ಯಾವುದೇ ಜಮೀನು ಅಕ್ವೈರ್ ಮಾಡಲಿಲ್ಲ, ಅವರಿಗೆ ಲೀಸಲ್ಲಿ ತಗೊಂಡು ಅವ್ರಿಗೆ ವರ್ಷ ವರ್ಷ ಒಂದು ಎಕರೆಗೆ ಇಷ್ಟನ್ನು ಕೊಡ್ತಾ ಬಂದಿದ್ವಿ. ಆ ಥರ ಮಾಡಿದ್ವಿ. ಈ ಕುಸುಮ್ ಸಿ ಯೋಜನೆ ಯಾಕೆಂದ್ರೆ ಬಿಟ್ರೆ ನಮ್ಮಲ್ಲಿ ಇರಿಗೇಷನ್ ಪಂಪ್ ಸೆಟ್ಗಳಿಗೆ ಜಾಸ್ತಿ ಹೆಚ್ಚು ಬೇಡಿಕೆ ಇರ್ತದೆ ಕರೆಂಟ್. ಅದು ಅವ್ರದ್ದೊಂದು ಬೇಡಿಕೆ ಏನಂದ್ರೆ ಬಿಟ್ರೆ ಹಗಲು ಹೊತ್ತು ನಿರಂತರವಾಗಿ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ಭಾರಿ ಕಷ್ಟ ಆಗ್ತದೆ ರಾತ್ರಿ ಹೊತ್ತು. ನಮ್ಮಲ್ಲಿ ನಮ್ಮ ಸರ್ಕಾರ ಬಂದಾಗ ನಮ್ಮ ಬೇಡಿಕೆ ಜಾಸ್ತಿ ಆಯಿತು, ಕರೆಂಟು ಕಡಿಮೆ ಇತ್ತು. ಸುಮಾರು ಒಂದು ತಿಂಗಳಿಗೆ ಮಾತ್ರ ನಾವು ಬೇರೆ ಎಲ್ಲದಕ್ಕೂ ಕರೆಂಟ್ ಕೊಟ್ಟಿದ್ವಿ. ಇರಿಗೇಷನ್ ಪಂಪ್ ಸೆಟ್ಗೆ ಮುಖ್ಯಮಂತ್ರಿಯವರೇ ಬಂದು ರಿವ್ಯೂ ಮೀಟಿಂಗ್ ಮಾಡಿ ರೈತರು ಒಂದು ಕೇಳಿದ್ರು ಅವರು, ನೀವು ಈ ಅನ್ಶೆಡ್ಯೂಲ್ ಅದರ ಪವರ್ ಕಟ್ ಮಾಡಬೇಡಿ, ನೀವು ಇಲ್ಲ ಅಂತ ಹೇಳಿ 5 ಅವರ್ಸ್ ಕೊಡಿದ್ರೆ 5 ಅವರ್ಸ್ ಕೊಡಿ ಅಂತ ಹೇಳಿದ್ರು. ಅದಕ್ಕೆ CM ಅವರೇ ರಿವ್ಯೂ ಮೀಟಿಂಗ್ ಮಾಡಿ ನಮ್ಮ ಇಂಜಿನಿಯರ್ಗಳು ಎಲ್ಲ ಸೇರಿಬಿಟ್ಟು ಅವ್ರು ಹೇಳಿದ್ರು 5 ಗಂಟೆ ನಾವು ಕೊಡ್ಬೋದು, 5 ಗಂಟೆಗೆ ಮಾಡಿ. ಆದರೆ ಅವತ್ತು ಅವರು ಒಂದು ಮಾತು ಹೇಳಿದ್ರು, ನೀವು 5 ಗಂಟೆ ಅಂತ ಹೇಳಿದ್ರು ಸಮೇತ 7 ಗಂಟೆಗೆ ಸರ್ಕಾರ ಪ್ರಾಮಿಸ್ ಮಾಡಿದ್ವಿ, ಇಮಿಡಿಯೇಟ್ ಆಗಿ ನೀವು 7 ಗಂಟೆ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅದ್ರ ಪ್ರಕಾರ ನಿಜವಾಗಿ ನಮ್ಮ ACS ಇರ್ಬೋದು, ಪಂಡಿತ್ ಪಾಂಡೆಯವರು, ನಮ್ಮ ಬೆಸ್ಕಾಮ್ ಎಲ್ಲ ಅಧಿಕಾರಿಗಳು, ಎಲ್ಲರೂ ಇಂಜಿನಿಯರ್ಗಳು, ನಮ್ಮ ಲೈನ್ ಮ್ಯಾನ್ ಸೇರಿ ಎಲ್ಲ ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ಬಹುಶಃ ಬೇರೆ ರಾಜ್ಯಗಳಿಗೆ ಹೋಗಿ ಆವತ್ತು ಕೇಂದ್ರ ಸರ್ಕಾರದಲ್ಲಿ ಸಿಂಗ್ ಅವರು ಎನರ್ಜಿ ಮಿನಿಸ್ಟರ್ ಆಗಿದ್ದರು, ಅವ್ರ ಹತ್ರ ಹೋಗಿ ನಮಗೆ ಮತ್ತೆ ನಾವು ಎಲ್ಲ ಅಪ್ರೂವಲ್ ಎಲ್ಲ ಮತ್ತೆ ತಗೊಬಂದ್ಬಿಟ್ಟು ಪ್ರಾರಂಭ ಮಾಡಿದ್ವಿ. ಇದೇನಂತ ಹೇಳ್ಬಿಟ್ರೆ ಖಾಸಗಿ ಮತ್ತು ರಾಜ್ಯ ಸರ್ಕಾರ ನಾವು ಒಂದು ಜಾಯಿಂಟ್ ವೆಂಚರ್ ಆಗಿ ಮಾಡ್ತಾ ಇದ್ವಿ. ಇನ್ವೆಸ್ಟ್ಮೆಂಟ್ ಮಾಡೋದೆಲ್ಲ ಪ್ರೈವೇಟ್ ಇನ್ವೆಸ್ಟರ್ಸ್ ಬಂದ್ಬಿಟ್ಟು ಸೋಲಾರ್ ಮಾಡ್ತಾ ಇದ್ದಾರೆ. ನಮಗೇನು ಅನುಕೂಲ ಆಗಿದೆ, ಸುಮಾರು 2400 2500 ಮೆಗಾವಾಟ್ ಈಗ ನಾವು ಟೆಂಡರ್ ಕರೆದು ಅವ್ರಿಗೆ ಕೊಟ್ಟಿದ್ದೀವಿ. ಅದರಲ್ಲಿ ಏನಾಗ್ತದೆ ಅಂದ್ರೆ ನಮಗೆ ಸುಮಾರು 10,000 ಕೋಟಿ ರೂಪಾಯಿ ಖಾಸಗಿ ಬಂಡವಾಳ ಬರ್ತದೆ. ಅದಲ್ಲದೆ ನಮ್ಮ ಎಸ್ಕಾಮ್ಸಿಗೆ 50% ಚಾರ್ಜಲ್ಲಿ 50%ಇಂದ
3 ರೂಪಾಯಿನಲ್ಲಿ ಸಿಗ್ತದೆ.
3 ರೂಪಾಯಲ್ಲಿ ನಮಗೆ ಇವತ್ತು ಪರ್ ಯೂನಿಟಿಗೆ ಕರೆಂಟ್ ಕೊಡುವಂಥ ಕೆಲಸ ಮಾಡ್ತಾ ಇದ್ವಿ.
ಪರ್ ಯೂನಿಟ್.
ಇದೊಂದು ಒಳ್ಳೆಯ ಒಂದು ಕ್ರಾಂತಿಕಾರಿ ಯೋಜನೆ, ನಮ್ಮ ರೈತರಿಗೆ ಭಾರಿ ಅನುಕೂಲ ಆಗುತ್ತದೆ ಅಂತ ಇದು. ಅದರಲ್ಲಿ ನಾನು ಶರತ್ ಬಚ್ಚೇಗೌಡರು, ನಮ್ಮ MLA, very dynamic MLA, ನಿಜವಾಗಿ ಹೇಳ್ತಾ ಇದ್ದೀನಿ.
support ಮಾಡಿದ್ದಾರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಪ್ರಾಜೆಕ್ಟ್.
ಅವರು ಅವ್ರಿಗೆ ಇಂಥ ಒಳ್ಳೆಯದು ಪ್ರಾಜೆಕ್ಟ್ ಸಿಕ್ಕಿದ ಕೂಡಲೇ ಅವರೇ ನಿಂತು ಹಗಲು ರಾತ್ರಿ ಕೆಲಸ ಮಾಡಿ ಎಲ್ಲ ಮಾಡಬೇಕು. ಇವತ್ತು ನಮ್ಮ ಶಿವಶಂಕರ್ ಅವರು ಆ ಟೈಮಲ್ಲಿ DC ಆಗಿದ್ದರು, ಈಗ ಬೆಸ್ಕಾಂ MD ಆಗಿ ಅವರು ಬಂದಿದ್ದಾರೆ. ಎಲ್ಲರಿಗೂ ನಾನು ನಿಜವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಒಳ್ಳೆ ಕೆಲಸ ಮಾಡಿದ್ರ. ಈ ರೀತಿಯ ರಚನಾತ್ಮಕ ಕೆಲಸ, ಕನ್ಸ್ಟ್ರಕ್ಟಿವ್ ಕೆಲಸ ನಾವು ಮಾಡುವಾಗ ನೀವು ಪತ್ರಿಕೋದ್ಯಮಿಗಳಿದ್ದೀರ, ಜರ್ನಲಿಸ್ಟ್ಗಳಿದ್ದೀರ, ನೀವು ನಮ್ಮಂಥ ಈ ಒಳ್ಳೆ ಕೆಲಸಗಳಿಗೆ ತಾವು ಪ್ರೋತ್ಸಾಹನೆ ಮಾಡೋದು ಅಂತ ಹೇಳಿ. ಈಗ ತಮ್ಗೆ ಗೊತ್ತಿದೆ, ಆ ಶರಾವತಿಯಲ್ಲಿ ನಾವು ಪಂಪ್ ಸ್ಟೋರೇಜ್ ಮಾಡೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಕೆಲವರು ಭಾರಿ ಕ್ರಿಟಿಸೈಸ್ ಮಾಡೋದು. ನೀವು ಸಮೇತ ಪತ್ರಿಕೆಯಲ್ಲಿ ಸ್ವಲ್ಪ ಹೆಚ್ಚಿಗೆ ಪ್ರಚಾರ ಕೊಡ್ತೀರಾ, ಏನೋ ಪರಿಸರಕ್ಕೆ ಹಾನಿ ಆಗ್ತದೆ. ಪರಿಸರದಲ್ಲಿ ಯಾವುದೇ ರೀತಿ ಹಾನಿ ಆಗೋದು. ಲಿಂಗನಮಕ್ಕಿ ಅಣೆಕಟ್ಟು ಕಟ್ಟಿದಾಗ 1964ನೇ ಇಸ್ವಿ ಸಾವಿರಾರು ಜನ ಅವರ ಮನೆ ಕಳ್ಕೊಂಡಿದ್ದರು, ಮತ್ತು ಸಾವಿರಾರು ಜನ ರೈತರುಗಳು ಭೂಮಿ ಕಳ್ಕೊಂಡಿದ್ದರು, ಎಲ್ಲ ಮಾಡಿ. ಇವತ್ತೆಲ್ಲ ರೆಡಿ ಇದೆ ನಮಗೆ, ಅಣೆಕಟ್ಟಿದೆ, ಬ್ಯಾಲೆನ್ಸಿಂಗ್ ರಿಸರ್ವ್ ಇದೆ. ಈ ಏನು ಪಂಪ್ ಸ್ಟೋರೇಜ್ ಅಂತ ಹೋಗ್ಬಿಟ್ರೆ ಜನ ತಪ್ಪರ್ಥ ಮಾಡ್ಕೊಂಡಿದ್ದಾರೆ. ನಮ್ಗೆ ಗೊತ್ತಿದೆ, ಶಿವಸಮುದ್ರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಏನು ನಾವು ಎಲೆಕ್ಟ್ರಿಸಿಟಿ ಇದು ಮಾಡಿದಾಗ, ಉತ್ಪಾದನೆ ಮಾಡಿದಾಗ ವಿಶ್ವೇಶ್ವರಾಯ ಅವರು ದಿವಾನಾಗಿದ್ದರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ರಾಜರಾಗಿದ್ದರು. ಆಗ ಮಾಡಿದರು. ಫಸ್ಟು ಅದನ್ನು ತಂದು KGFಗೆ ಪವರ್, ಅದು ಗೋಲ್ಡ್ ಮೈನಿಗೆ ಪವರ್ ಕೊಡುವಂಥ ಕೆಲಸ ಮಾಡಿದ್ರು. ಆ ಟೈಮಲ್ಲಿ ಒಂದು ಪ್ರಚಾರ ಮಾಡಿಬಿಟ್ರು, ನೋಡಿ ನೀರಿಂದ ಎಲೆಕ್ಟ್ರಿಸಿಟಿ ತೆಗೆದ್ರೆ ಆ ನೀರಿನಲ್ಲಿರುವ ಎಲ್ಲ ಸತ್ತು ಹೋಗ್ಬಿಡ್ತದೆ, ನೀವು ಮತ್ತೆ ಆ ನೀರು ಯಾವುದಕ್ಕೂ ಪ್ರಯೋಜನ ಆಗೋದಿಲ್ಲ, ನೀವು ಕೃಷಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಅಪಪ್ರಚಾರ ಮಾಡಿ ಶುರು ಮಾಡಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಶರಾವತಿ ನಾವು ಇವತ್ತು ಬರೀ 120 ಎಕರೆ ಜಾಗ, ಅದು ಮುಳುಗಡೆ 1 ಎಕರೆ ಆಗೋದಿಲ್ಲ. ಅದೇಕೆ 120 ಎಕರೆ ಬೇಕು ನಮ್ಮ ಪೈಪ್ಲೈನ್ ಹಾಕಲಿಕ್ಕೆ ಮತ್ತೆ ಪವರ್ ಸ್ಟೇಷನ್ ಹಾಕಲಿಕ್ಕೆ ಜಾಗ ತಗೊಳ್ತಾ ಇದ್ದೀವಿ. ಅದಕ್ಕೆ ಯಾವ ಜಾಗ ತಗೊಳ್ತೀವಿ? ಈಗ ಫಾರೆಸ್ಟ್ದು ಮರ ಇದು ಮಾಡಿದ್ರೆ ಅದು ಹತ್ತರಷ್ಟು ಜಾಗ ಈಗಾಗಲೇ ನಾವು ಫಾರೆಸ್ಟ್ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಮತ್ತು ಯಾರು ಖಾಸಗಿ ಅವ್ರದ್ದು ಅವರಿಗೆ ಸರಿಯಾದ ಕಾಂಪನ್ಸೇಷನ್ ಕೊಡುವಂಥ ಕೆಲಸ ಮಾಡಿದ್ದೀವಿ. ಇದರಿಂದ ಏನು ಅನುಕೂಲ ಅಂತ ಹೇಳ್ಬಿಟ್ರೆ, ಈಗ ನಮಗೆ ಬರ್ತಾ ಇರೋದು ಅಷ್ಟೆಲ್ಲ ಮಾಡಿ 1000 ಮೆಗಾವಾಟ್. ಈ ಒಂದು ಜಲ ಇದಕ್ಕೆ ಈಗ ನಾವು ಪಂಪ್ ಸ್ಟೋರೇಜ್ ಮಾಡಿದರೆ ಇನ್ನೊಂದು ಅಡಿಷನಲ್ಲು 2000 ಮೆಗಾವಾಟ್ ಬರ್ತದೆ. ಟೋಟ್ಲು ಶರಾವತಿಯಿಂದ 3000 ಮೆಗಾವಾಟ್ ಬರ್ತದೆ.
ಅದು ನಮಗೆ ಎಲೆಕ್ಟ್ರಿಸಿಟಿ ಸ್ಟೋರೇಜ್ ಮಾಡಿದಂಗೆ. ನಮಗೆ ಇವತ್ತು ಕರ್ನಾಟಕ ರಾಜ್ಯ ನಿಜವಾಗಿ ಈ ಥರ ಸೋಲಾರ್ ಎಲ್ಲ ಕಡೆ ಆಗ್ತಾ ಇದೆ. ಬಟ್ ಸೋಲಾರ್ ಬರೀ ಹಗಲು ಹೊತ್ತು ಮಾತ್ರ ಬರ್ತದೆ. ಅದು ಏನಾಗ್ತದೆ, ನಾವು ಶೇಖರಣೆ ಮಾಡಿ ಇಡ್ಲಿಕ್ಕೆ ಕಷ್ಟ. ಯಾಕೆ ಬ್ಯಾಟ್ರಿ ಸ್ಟೋರೇಜ್ ಮಾಡಬೇಕು, ಭಾರಿ ಎಕ್ಸ್ಪೆನ್ಸಿವ್ ಆಗ್ತದೆ. ಇದನ್ನು ನಾವು ಮಾಡಿದರೆ ಈ ಲಿಂಗನಮಕ್ಕಿಯಲ್ಲಿ ಅದು ನೀರು ನಾವು ಭಾರಿ ಮಿನಿಮಮ್ ನಾವೆಷ್ಟು ಇದು ಮಾಡ್ತೀವಿ ಅಂದ್ರೆ ರೀಸೈಕಲ್ ಏನು ಎವಾಪ್ರೇಷನ್ ಆಗೋ ಸ್ವಲ್ಪ ನಾವು ಆಗ್ತದೆ ಹೊರತು ರೀಸೈಕಲ್ ಮಾಡಿದ್ರೆ ಇದನ್ನು ನಾವು ಎಲೆಕ್ಟ್ರಿಸಿಟಿನ ಸ್ಟೋರೇಜ್ ಮಾಡಿದಂಗೆ. ಇದನ್ನು ಹಗಲು ಹೊತ್ತು ಸೋಲಾರಲ್ಲಿ ನಮಗೆ ಎಕ್ಸ್ಟ್ರಾ ಸೋಲಾರ್ ಬರೋ ನಾವು ಪಂಪ್ ಮಾಡಿಬಿಟ್ಟು ಶೇಖರಣೆ ಮಾಡ್ತೀವಿ. ಒಂದು 5 ನಿಮಿಷದಲ್ಲಿ ನಾವು ಪೀಕ್ ಅವರ್ಸ್ ಇದೆಯಲ್ಲ, ನಮ್ಗೆ ಗೊತ್ತಿದೆಯಲ್ಲ, ಈವ್ನಿಂಗು ಮತ್ತು ಬೆಳಗ್ಗೆ ಹೊತ್ತು 5 ನಿಮಿಷದಲ್ಲಿ ನಾವು ಎಲೆಕ್ಟ್ರಿಸಿಟಿ ಜನ್ರೇಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಇದು ಬರೀ ಅದೊಂದೇ ಅಲ್ಲ, ಮೂರು ಎಲ್ಲೆಲ್ಲ ಆಗ್ತದೆ ಈ ಪಂಪ್ ಸ್ಟೋರೇಜ್. ಅದು ನಮ್ಮ ಫ್ಯೂಚರಲ್ಲಿ ನಮಗೆ ಅದು ಬೇಕಾಗ್ತದೆ. ಕರ್ನಾಟಕದಲ್ಲಿ ಅಂತೂ ತುಂಬ ಅವಶ್ಯಕತೆ ಇದೆ. ಯಾಕೆ ನಾವು ಎಲೆಕ್ಟ್ರಿಸಿಟಿ ಸ್ಟೋರೇಜ್ ಮಾಡಬೇಕಾದ್ರೆ ಪಂಪ್ ಸ್ಟೋರೇಜ್ ಮಾಡಬೇಕಾಗ್ತದೆ, ಅದಕ್ಕೆ ಮಾಡ್ತಾ ಇದ್ವಿ. ಅದು ಜನ ತಪ್ಪು ಪ್ರಚಾರ ಮಾಡ್ತಿದ್ದಾರೆ ಅಂದ್ಬಿಟ್ರೆ ಆ ನೀರೇ ಹರಿವೇ ನಿಂತು ಹೋಗ್ಬಿಡ್ತದೆ. ನೀರಲ್ಲಿ ಹರಿವು ಯಾವಾಗಲೂ ಇರ್ತದೆ. ಮತ್ತು ಸಮುದ್ರದ ಉಪ್ಪು ನೀರೆಲ್ಲ ಮೇಲೆ ಬರ್ತದೆ. ಸಮುದ್ರದ ಉಪ್ಪು ನೀರು ಬರೋ ಪ್ರಶ್ನೆನೇ ಇಲ್ಲ. ಈ ನೀರು ಸದಾ ಏನು ಮೊದಲು ಹರಿತಾ ಇತ್ತು ಅದೇ ರೀತಿಯಲ್ಲಿ ಹರಿದು ಸಮುದ್ರಕ್ಕೆ ಹೋಗುವಂತ ಆಗ್ತದೆ ಎಂಬ ಮಾತನ್ನು ಹೇಳಿ, ಇದಕ್ಕೆಲ್ಲ ನನಗೆ ಮಾಧ್ಯಮ ಮಿತ್ರರು ನಿಮಗೆ ಬೇಕಾದ್ರೆ ನಾನೊಂದು ಸಿಂಪೋಸಿಯಂ ನಮ್ಮ ಆಫೀಸರ್ಗಳ ಕಡೆಯಿಂದ ಮಾಡಿ ಮೊನ್ನೆಲ್ಲ ಶಿವಮೊಗ್ಗದಲ್ಲಿ ಮಾಡಿದ್ವಿ, ಕಾರವಾರದಲ್ಲಿ ಎಲ್ಲ ಮಾಡಿದ್ದೀವಿ. ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂದ್ಬಿಟ್ಟು ನಿಮ್ಮ ಯಾರಿಗೇನಾದ್ರು ಡೌಟ್ ಇದ್ದು ಬಿಟ್ಟರೆ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಇದು ಪರಿಸರಕ್ಕೆ ಯಾವುದೇ ರೀತಿಯಲ್ಲಿ ಹಾನಿ ಆಗೋದಿಲ್ಲ. ಒಳ್ಳೆಯ ಒಂದು ಕಾರ್ಯಕ್ರಮ. ಈ ಪಂಪ್ ಸ್ಟೋರೇಜ್ ಮಾಡಲೇಬೇಕಾಗ್ತದೆ. ಅದು ನಮ್ಮ ಫ್ಯೂಚರಲ್ಲಿ ನಮಗೆ ಪಂಪ್ ಕರೆಂಟದು ಸಾಕಷ್ಟು ಬೇಡಿಕೆ ಇರ್ತದೆ, ಅದಕ್ಕೆ ಇದು ಬಾಗಬೇಕಾಗ್ತದೆ. ಈಗ ನಾವು ಆದಷ್ಟು ಈ ಕೋಲು ಇದನ್ನು ಕಡಿಮೆ ಮಾಡಲಿ, ಅದು ಪರಿಸರ ಹಾನಿ ಆಗ್ತದೆ, ಅದು ಕಡಿಮೆ ಮಾಡಿಬಿಟ್ಟು ಇಂಥದ್ದು ಪರಿಸರ ಸ್ನೇಹಿಯಾದ ಗ್ರೀನ್ ಎನರ್ಜಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ತಾವರೆಕೆರೆ ಗ್ರಾಮ ಪಂಚಾಯತಿ ಮತ್ತೆ ಎತ್ತಕ್ಕಿ ಗ್ರಾಮ ಪಂಚಾಯತಿಗಳಲ್ಲಿ ವೋಲ್ವೋ ಸಂಸ್ಥೆಯ ವತಿಯಿಂದ ಮತ್ತೆ ಅವರ CSR ಅನುದಾನದಲ್ಲಿ ಒಂದು ವಿಶೇಷವಾಗಿ ಮಾದರಿ ಶಾಲೆನ ಮಾಡಬೇಕು ಅಂತ ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 3.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ತಾವರೆಕೆರೆ ಶಾಲೆಯಲ್ಲಿ ಒಂದು ಮಾದರಿ ಶಾಲೆ ಮಾಡೋಂಥ ಕಾರ್ಯಕ್ರಮ ಸರ್ಕಾರದ ವತಿಯಿಂದ ಮ್ಯಾಗ್ನೆಟ್ ಸ್ಕೂಲ್ ಅಂತ ಏನು ಮಾಡ್ತಾ ಇದೀವಿ, ಮ್ಯಾಗ್ನೆಟ್ ಸ್ಕೂಲ್ ಮತ್ತೆ ವಿಶೇಷವಾಗಿ ಇಲ್ಲಿ ನಮ್ಮ ಎತ್ತಕ್ಕಿ ಗ್ರಾಮ ಪಂಚಾಯತಿಯಲ್ಲಿ ಬಾನ್ಮಾಕ್ನಹಳ್ಳಿ ಗ್ರಾಮದಲ್ಲಿ ಸುಮಾರು ದಿನದಿಂದನೂ ಕೂಡ ಒಂದು ರೇಷನ್ ಅಂಗಡಿಯ ಒಂದು ಬೇಡಿಕೆ ಇತ್ತು. ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಪಕ್ಕದ ಊರುಗಳಿಗೆ ಹೋಗಿ ರೇಷನ್ ಪಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದನ್ನ ನೋಡಿ ಗ್ರಾಮಸ್ಥರಿಗೆ ಅನುಕೂಲ ಆಗಬೇಕು ಅಂತೇಳಿ ಇಲ್ಲೊಂದು ರೇಷನ್ ಡಿಪೋನ ಪ್ರತ್ಯೇಕವಾಗಿ ಬಾನ್ಮಾಕ್ನಹಳ್ಳಿ ಗ್ರಾಮಕ್ಕೆ ಮಾಡಿಸೋದಲ್ಲದೆ ವೋಲ್ವೋ ವತಿಯಿಂದ ಒಂದು ಕಟ್ಟಡನ, ಸುಸಜ್ಜಿತವಾದಂಥ ಕಟ್ಟಡನ ಕಟ್ಕೊಟ್ಟು ಇಲ್ಲಿ ಗ್ರಾಮಸ್ಥರಿಗೆಲ್ಲ ಅನುಕೂಲ ಆಗಂತ ಕೆಲಸನ ಇವತ್ತು ವೋಲ್ವೋ ಸಂಸ್ಥೆಯಿಂದ ಆಗಿ ಬಂದಿದೆ. ವೋಲ್ವೋ ಅವರು ಸತತವಾಗಿ 25 ವರ್ಷದಿಂದ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಭಾಗಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡ್ಕೊಳ್ತಾ ಬಂದಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಮಾದರಿ ಶಾಲೆ ಮತ್ತೆ ಇಲ್ಲೊಂದು ರೇಷನ್ ವಿತರಣೆಯ ಘಟಕನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ತಿಳಿಸ್ತಾ ಇದ್ದೀನಿ.